ಹಲೋ
ಹಲೋ,
ಹಾಂ ನಮಸ್ಕಾರ ಸತೀಶ್ ಅವರೇ.
ನಮಸ್ತೆ ನಮಸ್ತೆ ನಮಸ್ಕಾರ.
ಯಾನ್ ಬಾಂಬೆಡ್ದು ಚಂದ್ರಕೃಷ್ಣ ಶೆಟ್ಟಿ ಬೆರ್ಮಟ್ಟು ಬಾತೇರ್ನು, ತಾಳೋ ಧರ್ಮ ಜನಜಾಗೃತಿ ಸಮಿತಿ.
ಹಾಂ ಗೊತ್ತ ಗೊತ್ತು ಎರಡು ಮಂತ್ ಎರಡು ಮಂತ್ ಇತ್ತೆ.
ಹಾಂ ಸರ್, ಅಂದ್ ಅಣ್ಣ ಒಂದು ನಿಗಲ ಕುತ್ತಾರು ಉಂಡತೆ ಕುತ್ತಾರಡು ಪಂಡ ಏರಿತ್ತ ಈ ಆಡಳಿತ ಮ್ಯಾನೇಜ್ಮೆಂಟ್
ಹಾಂ ಹಾಂ ಮಾಗಂದಡಿ ಗೊತ್ತೆ,
ಏರ್ ಏರು
ಮಾಗಂದಡಿ ತಕ್ಕಲೆ ಮಾಗಂದಡಿ ಗೊತ್ತು.
ಅಂದ್ ಅತ್ ಪಂಡ ಇತ್ತೆ ಅಲ್ಪ ಏರ್ಲ ಆಯ್ಕದಕ್ಕ ಒಂಜಿ ಸಂಬಂಧಪಟ್ಟನಗಳು ಏರ್ಲ ಒಲ್ಲೇರ ಪಾತೆರ್ಯಾಗ
ಇದು ಅಕ್ಕೊಂದು ಇಂಜ ಗೊತ್ತನೆ
ಇರ್ ಈರು ಕುತ್ತಾರ್ದೊಂದೆಟ್ಟು ಒಲ್ಲಾರತ ಚಾಕ್ರದ ಅಲ್ಪನೆ ಒಲ್ಲಾರತ ಅತ್ ವಿಷಯದ ಹಾಂ
ಒಳ್ಳೆ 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 ಅವು ಚಾಕ್ಲ ಎಂತ ಎಂತ ಬರ್ಬೋದು ಗೊತ್ತಿಲ್ಲ. ಅಕ್ಲ ಹಿರಿಯ ಅಕ್ಲ ಸ್ಥಾನ ಬರ್ಬೋದು ಇತ್ತು ಶ್ರೀಧರ್ ಶೆಟ್ಟಿ.
ಹಾಂ ಆತತ್ ನಂಗೆ ಅವು ಪ್ರಾಮುಖ್ಯತೆ ಅತ್ತು ನಂಕತೆ.
ಹಾಂ
ಇತ್ತೆ ಒಂಜಿ ವಿಷಯದ ಅದನ್ನು ಪನ್ನಾಗ ಈತ ನಮ್ಮ ಈ ಕಲ್ಜಿಗ ಸಿನಿಮಾ ಒಂಜಿ ರಿಲೀಸ್ ಅನ್ ಗೊತ್ತಂಡ
ಹಾಂ ಅನ್ನ ಅಲ್ಲಿಗೆ ಅನ್ನ ಅಂದೆ.
ಅನನ್ ಐಕಿತ್ತೆ ಭಾರಿ ಇತ್ತೆ ವಿರೋಧ ವ್ಯಕ್ತವ ಒಂದುಂಡು ನಮ್ಮ ಸಂರಕ್ಷಣಾ ವೇದಿಕೆ ಹಿಡ್ದು.
ಹಾಂ
ಎಂಕ್ ಮುಲ್ಪ ದಾದ ವಿಚಾರ ಅಂತ ಪನ್ನಾಗ ಐತ ತುಲೆ ಒಂದು ಕಲ್ಜಿಗ ಸಿನಿಮಾ ಅಂಡ್ ಸಿನಿಮಾ ಅದು ಅವೇನು ತೂವರೆಗ್ ಪಂಡ ಆಯ್ತು ಒಂಜಿ ಟ್ರೇಲರ್ ತೂವರೆಗ್ ನಮ್ಮ ಕುತ್ತಾರ್ದ ಈ ನರ್ತಕೆ ಪಂಡ ಪ್ರಖ್ಯಾತ ನರ್ತಕೇರೆ ಪೋದು ತೂದು ಬತ್ತದ ಪ್ರಶಂಸೆ ಮಲ್ದಿನ ಅಂಚಿತ್ತಿನ ಒಂಜಿ ಟ್ರೇ ಒಂದು ವಿಡಿಯೋನಿ ಅಂತೂ ಇಯೆ ಅರ್ಧ ಜಯ ಪಂಡತೆ ಕಲ್ಜಿಗ ಸಿನಿಮಾನ್ ತೂದು ಬರ್ಪಿನ ಮೊಗುಲು ಅವೇನ್ ತೂದು ಬತ್ತ ಪ್ರಶಂಸೆ ಮಲ್ಪುನ ಮೊಗುಲು ಅಂಜನ ಒಂದು ಮತ ಈತೆ ಇಂಚೆ ಮತ ಇತ್ತೆ ಅಗುಲೆತೆ ಕೊರಗಜ್ಜನ ಒಂಜಿ ಮೂಲ ಸ್ಥಾನ ಮೂಲ ಜಾಗದಗುಲೇ ಇಂಚಿನ ಒಂಜಿ ಒಂಜಿ ದೈವಾರಾಧನದ ಒಂಜಿ ದೈವೋಲೆನ ಒಂಜಿ ಪಿಕ್ಚರ್ ಸಿನಿಮೋಡು ಬರ್ಪಿನಕ್ಕೆ ಒಂಜಿ ಪ್ರೋತ್ಸಾಹ ಒಂಜಿ ಕೊರ್ಪೆರಂದಾಂಡ ಒಂದು ನಮ್ಮ ಜನಸಾಮಾನ್ಯ ನಮ್ಮ ದಾನ ದಾನ ಮಲ್ಪರೆಂಡು ಸಾಧ್ಯ ಉಂಡು ಮೇರೆ ಸತೀಶರೇ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಒಂದು ಮೊಗ ಒಂದು ಮೊಗಲ್ ಬೋದು ಒಂದು ಮೊಗಲ್ ಬೋದು ಟ್ರೇಲರ್ ತೂದು ಬತ್ತದ ಪ್ರಶಂಸೆ ಮತ ಮಲ್ತಿನ ಒಂದು ತಪ್ಪದ ನಮ್ಮ ದುಂಬುಗು ನಮ್ಮನೆ ತಪ್ಪು ಮಲ್ಪರ ತಾತಿ ಕೊರಲೆ ಕಾಣತ ನೆತ್ತ ಅರ್ಥ ಇನಿ ದೈವಾರಾಧನೆ ತತ್ತಿನ ಎರಡ್ದು ಅದ ನಮಗೆ ದೈವನ ಅರ್ಥಕ್ಕೆ ಎರಡ್ದೆ ತತ್ತಿನ ಒಂದು ಒಂದು ಏರು ದೈವ ಕಟ್ಟುವಿರತ್ತೆ ಕೋಲ ಕಟ್ಟುವಿರತ್ತೆ ದೈವ ಕಟ್ಟುವಿರತ್ತೆ ಮೊಗುಲು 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 ತಪ್ಪಾಯಿನಿಯೇ ಬೇತೆ ಏರ ತಪ್ಪಾಯನತ್ತು ಹಾ ಒಂದು ಐಕದ್ರದ್ದು ಯಾರು
ಅಂದ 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 ಈರ್ ಬನ್ನ. ಹ್ಞೂ ಅಂದ ಅಂದು ಅಕ್ಲೆ ತತ್ತೀನಿ ಅಂದು ಒಂಜಿ ಮುತ್ತ ಮುತ್ತ ಸಾಲ ಪಟ್ಟದ ವಿದ್ಯೆನ ಓಲನ್ನ ಮನ್ಪುವೆರ್ ಅಕುಲು.
ಬಕ್ಕ ಇತ್ ಬಕ್ಕ ಇತ್ತ ಸಿನಿ ಇತ್ತ ಮೊಗು ಒಂದು ಏನತ್ತಂತೆ ಈತ್ ಮಲ್ಲ ಪ್ರಚಾರ ಮಾಡ್ತಂದ್ರೆ ಇತ್ತೆ ಈ ಒಂಜಿ ಸಿನಿಮಾವನ್ನು ಗೆಂದರಿಗೆ ಮೊಗಲು ಪ್ರಚಾರ ಮಾಡ್ತಂದ್ರೆ ಆಪಣ ದೇವನ್ನ ವಿರೋಧ ವ್ಯಕ್ತ ಮಾಡ್ತು ಮಲ್ಪನ ಒಂಜಿ ಅಡ್ಡಿಡು ಮೊಗಲು ಒಂದಿತ್ತ ಪ್ರಚಾರ ಕೊರಂದಲೇರು ಪಿಕ್ಚರ್ ಒಂಜಿ ರೈಸರಿಗೆ ಪಂಡ ಎಲ್ಲ ಕೂಡ ಒಂದು ಪಿಕ್ಚರ್ ಒಂದೇ ಉಂತರ ಸಾಧ್ಯ ಇಜ್ಜಿ.
ಅವ್ರು ಬೇತೆ ರಾತ್ರಿ ಬೊಲ್ಪು ಕಾಟೆ ಹೂವಾದ್ ವಾದ್ಯಕ್ಕೋರಿ. ಹ್ಞೂ
ದೇವನ್ನ ಮೂಲ ದೈವಾರಾಧನೆ ಪನ್ಪಿನ ಹಾಲು ಮಲ್ದಿನೇ ಒಂದು ಈ ನರ್ತಕರಿಂದೇ ಯಾನು ಪನ್ಪೆ ದೇವನ್ನಗ ಕ್ಲಿಯರ್ ಆದ ಯಾನು ಪನ್ನದಲ್ಲ ಒಂದೊಂಜಿ ಟ್ರೇಲರ್ನ ತೂದು ಸಿನಿಮಾದ ಕಲ್ಜಿಗದ ಟ್ರೇಲರ್ನ ತೂದು ಅವಲ ಕೊರಗಜ್ಜನ ಮೂಲ ಸ್ಥಾನಡು ಇತ್ತಿನ ಗುಲೆ ಕೊರಗಜ್ಜನ ಚಾಕ್ರಿ ಮಲ್ಪುನ ಗುಲೆ ಕೊರಗಜ್ಜನ ಒಂಜಿ ಒಂದು ದೈವ ಕಟ್ಟುನಗುಲೆ ಮೊಗುಲು ಒಂಜಿ ತೂದು ಪ್ರಶಂಸೆ ಮಲ್ತದು ಬತ್ತದು ಇನಿ ಅಗುಲು ಪಣ ಇಂಚ ಮಲ್ಪರೆ ಪೋಯರಂದಾಂಡ ಅಂಚನ ದಾದ ಒಂಜಿ ನಮ್ಮ ದೈವ ಒಂಜಿ ಪ್ರಾಮುಖ್ಯತೆ ತಿಕ್ಕಲ ಕಾಣ ಮೇರೆ ಮೊಗುಲೆ ಹಾಲು ಮಲ್ತಿನತ್ತ.
ಹ್ಞೂ ಅಂದ್ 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 ಅಂದ್
ಆ ಒಂಜಿ ಸಮಯಡು ಒಂಜಿ ಸಮಯಡು ಎಂಕ್ ತೆರಿ ಪ್ರಕಾರ ಒಂದೇ ನಮ್ಮ ಕುತ್ತಾರ ಒಂದೆಟ್ಟು ಎರೆಗಳ ಪ್ರತಿಯೊರೆಗಳ ಸಮಾನವಾನ ಮೇರೆ ಪೂಂಜೆರು ಉಪ್ಪನಗ ಒಂಜಿ ಪ್ರತಿಯೊರ ಎರೆಗಳ ಸಮಾನ ನಮ್ಮ ರವೀಂದ್ರ ಪೂಂಜರ ಎನ್ನ ಮಿತ್ರರಾರು ಒಂಜಿ ಪ್ರತಿಯೊರ ಸಮಾನವಾನ ಅಂಚಿತ್ತಿನ ಒಂಜಿ ಅಲ್ಪ ಒಂಜಿ ಒಂದುತ್ತು ಎರಡ ಭೇದ ಭಾವ ಇನಿ ಅಲ್ಪ ಅಗಲಿಗೆ ಸನ್ಮಾನದಾನಿಗೆ ಅಗಲಿಗೆ ಒಂದು ಕೊರ್ಪಿನ ದಾನಿಗೆ ಸ್ವಾಲ ಪಾಂಡು ದಾನಿಗೆ ಒಂದು ಅಂಚಿನ ಜಾಗಡು ಒಂದು ಮತ್ತು ತಾರತಮ್ಯ ತೂಪಿನ ಅಂಚಿತ್ತಿನ ಕೆಲಸ ಹತ್ತು ಅಲ್ಪ ದಾದಾಪುಣ ಬಂದಾಗ ನಮ್ಮ ದೈವ ದೇವರನ್ನ ಕೊರಗಜ್ಜನ ಕಾರ್ಣಿಕ ಕಮ್ಮೆ ಲೆಕ್ಕ ಅಲ್ಪ ಅರ್ಧ ಅಡೆ ಒಂದು ದೇವನ ಯಾನು ಒಂದೇ ಯಾನು ಮರಣಿ ಬತ್ತತೆ ಅಂತ ತೆರೆದು ತುಯ್ಯಾನು ಪಣ ಅಲ್ಪ ಮ್ಯಾನೆ ಮುಂದೆ ಚೇಂಜ್ ಆತು ದುಮ್ಮದಕಲ ಚೇ ಒಂದು ಇಜ್ಜಿ ಇತ್ತೆ ಬೇತಗಳಪ್ಪನು ಪಣ ಐಟ್ ನಂಗೆ ಸಂಬಂಧ ಇಜ್ಜಿ ಆಂಡಲ ಒಂಜಿ ಅಲ್ಪದ ಒಂಜಿ ಜಾಗದೊಂಜಿ ಪಾವಿತ್ರತೆನ ಮಗುಲು ಕಾಪವನ್ನು ಪೋಡು ಮ್ಯಾನೇಜ್ಮೆಂಟ್ ತಗುಲು ಆ ಪಾವಿತ್ರ ಇತ್ತ ಇತ್ತತ್ರ ಮುಲ್ಪ ಬಕ ಮುಲ್ಪತ್ತೆ ಪಾವಿತ್ರತೆ ಪೋಂಡು ಮೊಗುಲು ಮೊಗುಲೇ ಪೋದು ಕೊಲಗ ಕೊರಗಜ್ಜನ ಪಿಕ್ಚರ್ನ ತೂದು ಇನಿ ಪ್ರಶಂಸೆ ಕೊರೊಂದುಲ್ಲೇರಂದು ಬನ್ನಾಗ ನಮ್ಮ ಮೂಲ ಬೊಬ್ಬೆ ಪಾಡ್ನು ದೈವ ಆರಾಧನೆ ತಾದಿ ತತ್ತೊಂದುಂಡು ಅವು ಅಂಚ ಮಲ್ಪಡ್ದು ಒಂದು ಮಲ್ಪರ ಸರಿ ಉಂಡೆ ಅನ್ನ ಇಂಚ ಮಗುಲು ದೈವ ನರ್ತಕೆರೆ ಮಗುಲು ಇಂಚ ಮಲ್ತಿರಂದಾನ ದೈವದ ಚಾಕ್ರಿ ಮಲ್ಪನಗುಲೆ ಮತ್ತ ಇಂಚ ಮತ್ತ ಮಲ್ತಿರಂದಾಂಡ ನಮ್ಮ ದೈವ ಆರಾಧನೆಯನ್ನು ಸರಿತಾದಿ ಕನ್ನಡ ಸಾಧ್ಯ ಉಂಡೆ ಅನ್ನ ಸತೀಶರೇ.
ಹಾಂ ಹಾಂ ಅವಂದು ಹ್ಞೂ ಹಾಂ ಅಂದ್ ಅಂದ್ ಹ್ಞೂ ಅವಂದು ಅಂದ್ ಅಂದ್ ಅವಂದು ಆ ಮನುಷ್ಯ ಅವು ದುಮ್ಮು ಪೂಂಜೆರನ್ನ ಐನ್ ಉಂತು ಅಂತೀರು ಮುಕ್ಲು ಮುಕ್ಲು ಮುಕ್ಳಿಗೆ ಮುಕ್ಲು ಒಂಜಿ ನಮ್ದು ಗೊತ್ತ ಮುಕ್ಲು ಕಾಸನೇ ಒಂಜಿ ಆಯ್ ಒಂಜಿ ರೂಪಾಯಿ ಅಂಚಿ
ಬಕ ಮಗುಲು ಕಾಸ್ತನೆ ಮತ್ತೆ ಇತ್ತ ಒಂದು ಇತ್ತೆ ಸ್ಪಷ್ಟ ಆಣು ಮೂಲು ಮೂಲು ಸ್ಪಷ್ಟ ಆಣು ದೈವಾರಾಧನೆ ಹಾಲು ಮಲ್ತೀನಿ ಮಗುಲು ನರ್ತಕೆರೆ ಬನ್ಪಿನಂಚಿತ್ತ ನಡೆ ಮುಟ್ಟ ಕ್ಲಿಯರ್ ಯಾನು ಮರಳಂಜಿ ವೇದಿಕೆಡು ಯಾನು ಒಂದು ಈ ವಿಷಯನ ಪಂಡ ಆಂಡ ಅವೇನು ಅವೇನು ವೈರಲೇ ಮಲ್ದು ಮೊಗುಲು ಸಂರಕ್ಷಣೆ ವೇದಿಕೆಡು ದೈವಾರಾಧನೆ ಸಂರಕ್ಷಣೆ ವೇದಿಕೆಡು ಯಾನ್ ಅಲ್ಪ ಸ್ಪಷ್ಟವಾದ ಯಾನೊಂಜಿ ಅಲ್ಪ ಹೇಳಿಕೆಯನ್ನು ಕೊರ್ತೆ ಒಂಜಿ ದೈವಾರಾಧನೆ ಪನ್ಪಿನಂಚಿತ್ತನ ಸುರುಟ ಅಲ್ಪ ತಾದಿ ತಾದಿನೇ ಈ ದೈವ ನರ್ತಕೆರೆಡ್ದು ಈ ಹಿರಿಯರೆಡ್ ಮೊಗಲೆಡ್ದೆ ತಾದನ ಪನ್ಪಿನಂಚಿತ ಸ್ಪಷ್ಟ ಯಾನು ಅಲ್ಪ ಯಾನು ಪಂದಲ ಮೊಗಲು ಒಲ್ಪಲ ಅವೇನು ಉಂದು ಮಲ್ದು ಪನ ನೆತ್ತ ಒಳ ಮರ್ಮದಾದಂದೆ ಎಂಕ ಗೊತ್ತಾ ಒಂದು ಉಜ್ಜಿ.
ಹಾಂ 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 ಒಂದೊಂದು
ಖಂಡಿತವಲ್ಲ ದುಃಖದ ವಿಷಯ ಒಂದು ಒಂದನ್ನು ಖಂಡಿತ ಮೊಗಲೇ ಬೊಕೊಂಜಿನೇ ಅದು ಮೊಗಲು ಮೊಗಲು ಉಂತಾವನು ನಾನು ಎದ ಉಂತಾದೋಡಿಯೇ ಒಂಜಿ ಈನ ಪಿಕ್ಚರ್ ರಿಲೀಸ್ ಆಪಿನತ್ತ ಎಲ್ಲ ರಿಲೀಸ್ ಆನ ಇನಿ ವಿರೋಧ ಮಲ್ತ ನನ್ನ ಆಪುಡೆ ಆಯ್ಕೆ ಸೆನ್ಸಾರ್ ಬೋರ್ಡ್ ಪರ್ಮಿಷನ್ ಕೊಡ್ತನತ್ತೆ.
ಒಂದೊಂದು
ಹಾ ಬೊಕ ಇತ್ತೆ ವಿರೋಧ ಮಲ್ಪನಂಚಿನ ಉದ್ದೇಶ ಈನ ನೆತ್ತ ಒಳ ಮರ್ಮದಾದೊಂಡು ನೆಟ್ ಒಂದು ಭಾರಿ ದುಃಖದ ಸಂಗತಿ ದುಃಖದ ಸಂಗತಿ.
ಅಂದು ಅಂದೊಂದು
ಯಾನ್ ಖಂಡಿತವಾದ ಕುತ್ತಾರ್ದ ಒಂಜಿ ಕೊರಗಜ್ಜನೆ ಯಾನೊಂಜಿ ಭಕ್ತಿ ಯಾನಡೆ ಪ್ರತಿ ವರ್ಷ ವರ್ಷ ಮೂಜಿ ಸರ್ತಿ ಬತ್ತೆ ಯಾನ್ ಒಂಜಿ
ಹ್ಞೂ ಇತ್ತೆ ಮುಕ್ಲೆ ಮುಕ್ಲೆ ಆಡಳಿತದ ಅಕ್ಲೆಗೆ ಅಕ್ಲೆ ಏರ್ಲ ಬೊರ್ಚಿ ಅಕ್ಲ ಮತ್ತೆ ಗ್ರಾಮದ ಅಕ್ಲ ಬೊರ್ಚಿ ಏರ್ಲ ಬೊರ್ಚಿ ಅಕ್ಲ ಇಂಟ್ರೆಸ್ಟ್
ಬಕ ಅಗಲನ ಇಂಟ್ರೆಸ್ಟ್ ಉಲ್ಲೇರು ಅಗಲ ಒಂದೆಟ್ಟು ಉಲ್ಲೇರು
ಹಾಂ ಎಂಕುಲು ಕಟ್ಟದ ಒರ್ಂಬೆಲ್ಲದ ಅಕ್ಲು ಎಂಕ ಸುದ್ದಿಜ್ಜಿ.
ಬಕ ಒಂದು ಮತ್ತ ಬಾರಿ ಮಲ್ಲ ದುಃಖದ ಸಂಗತಿ ಸತೀಶರೇ.
ಹ್ಞೂ ಅವು ಒಂಜಿ ಅಂಜಾತತ್ತ ಮುಕ್ಲು ದುಂಬೆ ಕೊರಡು ಎಂಕ್ಲ ಕುತ್ತಾರು ಮೂಲ ಸ್ಥಾನದ ಹೋಗಿ ಪಿಕ್ಚರ್ಲ ದೆಪ್ಪರ ಬಲ್ಲಿ ಪಂಡುದು ದುಂಬೆ ಒಂಜಿ ಲೆಟರ್ ಕೊರಡು
ಧನ್ಯವಾದ ಧನ್ಯವಾದ. ಮೊಗುಲು ಮೊಗುಲು ಸ್ಪಷ್ಟವಾದ ಮೊಗುಲು ಅಲ್ಪ ಮಲ್ಪಡು ಕುತ್ತಾರ ಕೊರಗಜ್ಜನ ಕುತ್ತಾರ ಕೊರಗಜ್ಜನ ಸಂಬಂಧ ಕೊರಗಜ್ಜಗೆ ಸಂಬಂಧಿತವಾದ ಒವ್ವೆ ಒಂಜಿ ಸಿನಿಮಾ ನಾಟಕ ಬರ್ರೆ ಬಲ್ಲಿ ಪನ್ಪಿನಂಚಿತ್ತಿನ ಒಂಜಿ ಕಾನೂನ್ಯ ಮೊಗುಲು ಒಂಜಿ ಆ ಒಂಜಿ ರೂಲ್ಸ್ ಮಲ್ಪಡತ ಮೊಗುಲು ಅದಕ್ಕೂ ತುಕ ಮಗ ಬರಡು ಮೊಗುಲು ಯಾರಲ್ಲ ಪ್ರತಿಯೊಂದು ಆ ಅಧಿಕಾರ ನಿಗಲಿಗೆ ಉಂಡತೆ.
ಅಂದು ಈ ಮಾತಾ ಅತ್ತೆ ಪಿಕ್ಚರ್ ಅತ್ತೆ ಪಿಕ್ಚರ್ ಪಿಕ್ಚರ್ ಹೆಂಗೆ ಅಂತ ಗೊತ್ತಿಲ್ಲ ಹೆಂಗೆ ಪಿಕ್ಚರ್ ಬೇರೆ ಹೋಗುಜ ಅಲ್ಲಿ ಅದು ಪಿಕ್ಚರ್ ಮುಕ್ಳು ಸುರು ಸ್ಟಾರ್ಟಿಂಗ್ ಮೂರು ತಾಲೂಕ ಮುಕ್ಳು ಹೆಂಗ್ ಅಂತಾರೆ ಪೂಜ
ಇನ್ನು ಮಾತ ಪಿಕ್ಚರ್ದಾಗಲೆಗ್ ಸಿನಿಮಾ ಮಲ್ಪನಗಲು ಬೇರೆದಾಗಲು ಅಗಲೆಗೆ ಒಟ್ಟಾರೆ ಕಾಸ ಅಗಲೆ ಕಾಸ ಅಣ್ಣ ಸೈ ಆಂಡ ಬೊಕ್ಕ ಕೋಟಿಗಟ್ಟಲೆ ಬಣ್ಣ ಅಂದ ಕೋಟಿಗಟ್ಟಲೆ ಬತ್ತಿ ಬೊಕ್ಕ ಇತ್ತ ಏರಣ ಒರ್ಲ ಒರಿ ವಿರೋಧ ಮೊಗಲು ಮಲ್ತೇರ ಆ ಮೊಗಲು ಮತ್ತ
ಬೇರೆದಕ್ಕಲು ಐತೆ ಐತೆ ಕಾಂತಾರ ಪಿಕ್ಚರ್ ಅದು ನಾಲ್ಕು ಕೋಟಿ ಗಟ್ಟಲೆ ಅಂತೀರಿ ಅತ್ತೆ ಕಾಂತಾರ ಐತೆ ಲಾಸ್ಟ್ ಯಾಕೆ ಅಲ್ಲಿ ಬುತ್ತಾರ ಬರ್ರ ಬಲ್ಲಿ ಅನ್ನೋದು ಪೂರ ಸಂಬಂಧ ಅಂತೀರಿ ಅಂತ ನೇನು ಪಿರಂಚ ಒಂದು
ಖಾಲಿ ಅವೇ ಭಾಷೆ ಖಾಲಿ ಭಾಷೆ ನೋಡು ಐಟ್ ನೆಟ್ಟೆ ಪನ್ಪಿನ ಶಿವೈ ಆ ಇತರ ಏರ್ ದಯಾನಂದ್ ಕತ್ತಲ್ ಸಾರ್ ಇತ್ತೇರ್ ದುಂಬು ಇವು ಕಾಂತಾರ ರಿಲೀಸ್ ಅನ್ನ ದಯಾನಂದ್ ಕತ್ತಲ್ ಸಾರ್ ಇತ್ತಜೇರಾ?
ಹ್ಞೂ
ಆ ಮೊಗಲು ಮೊಗಲು ವಿರೋಧ ಮಲ್ದಲ್ಲ ಮೊಗಲು ಸ್ಟೇ ಕನ ಅತ್ತು ವಿರೋಧ ಮಲ್ಪನ ಹತ್ತು ತೊಲೆ ಒಂದಕ್ಕೆ ಬಂದು ವಿರೋಧ ಮಲ್ಪನ ಹತ್ತು ಸ್ಟೇ ಕನಪಿನಪ್ಪ ಸ್ಟೇ ವಿರೋಧ ಮಲ್ಪನ ಅರ್ಥದ ಅದು ಹೋತಾನೆ ಪಿಕ್ಚರ್ನ ರೈಸ್ ಅವನು ಮೊಗುಲು ಪಿಕ್ಚರ್ನ ರೈಸ್ ಅವನು ಅರ್ಥ ಅಜಯ್ ಅವು ಮಲ್ಲಜಿ
ಇತ್ತಿಯರ್ ಹಾಂ ಅಂದಂದು ಇತ್ತೆ ಬೇರೆ ದೇವದಾಸ್ ಕಾಪಿ ದೇವದಾಸ್ ಕಾಪಿ ಹೊಲ್ತಾಯಿ
ಅವೇ ಹಾ
ಮತ್ತೆ ಬೊಂಬೈದೆ ಮಂತಿನ ಪಿಕ್ಚರ್.
<laughs> ಅವೇ ನಮ್ಮ ಊರ್ ತಗೊಲೆ ಪುರ ಹಾಲು ಮಲ್ತೀನಿ ಯಾನ್ ಅವೇ ಬಂದ್ಬಿಟ್ಟು ಯಾನ್ ಖಂಡಿತವಾದ ಎನ್ನ ಮೆಲ್ಲ ನೇರ ನೇರ ಆರೋಪ ಈ ದೈವ ನರ್ತಕೆರೆಡ್ದೆ ಯಾನಂಜ ಟ್ರೈಲರ್ ತೂದಾಗಲು ಬತ್ತ ಪ್ರಶಂಸೆ ಕೊರ್ನೆ ತೂದು ಯಾನ್ ಖಂಡಿತವಾದ ಎನ್ನ ನೇರ ನೇರ ಆರೋಪ ದಾದಂದ ಪನ್ನಗ ದೈವಾರಾಧನೆ ಒಂಜಿ ವೇಳೆ ಹಾಲಾತಂಡಲ ಎರಡ್ದಲತ್ತು ಬೇತೆ ಎರಡ್ದಲತ್ತು ಬೊಂಬೈದಗಲೆಡ್ದಲತ್ತು ಊರ್ದಗಲೆಡ್ದಲತ್ತು ಹತ್ತು ಪರ ರಾಜ್ಯದಗಲೆಡ್ದಲತ್ತು ಪರ ಊರ್ದಗಲೆಡ್ದಲತ್ತು ಆಂಡ ಒಂದು ದೈವಾರಾಧನೆ ಹಾ ಒಂದು ತತ್ತು ಪೋಯಿನಿ ಈ ದೈವ ನರ್ತಕೆರೆ ಹಿಡ್ದು ಬಂದ ನೇರ ಆರೋಪ ಮಲ್ತೊಂದಲ್ಲ ಸತೀಶರ.
ಹ್ಞೂ ಹ್ಞೂ
ಧನ್ಯವಾದ ಈ ರಂಗ ಪಾತ್ರ ತೆಗಿನೆಕ್ ಸೊಲ್ಮೇಲು
ಹ್ಞೂ ಅವಳ ಅವಳ ಎಂಜಿನ ಗೊತ್ತನೆ ಎಂಕ್ಲದ ಬೇತೆ ಬೇರೆ ನಲಿಕೆದ ಪಾರದಕ್ಕಲು ಆರೆ ಬಾರಿ ಕ್ರಮಟು ಉಳ್ಳೇರು ಅಲ್ಲ ಈಗ ಕುತ್ತಾರ್ದಾಕಲು ಉಂಡತೆ ಅಕ್ಲೆ ಕೊಂಚ ಬಿಸ್ನೆಸ್ ಲೆಕ್ಕನೆ ಆತನ.
ಮಂದ ಅಂದ ಅಂದ ಅಂಚನೆ ಆತನಣ್ಣ ಸತ್ಯಣ್ಣ ಸಂತೋಷ ಅಂಡ್ ನನ್ನರ ಪಾತ್ರ ಬೇಡ.
ಹಾಂ ಹಾಂ ಹಾಂ
ಓಕೆ ಹಾ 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 ಹಾ.
ಆವು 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 ಆವು.